ಮಧುಗಳೇ ನಿನ್ನೆ ನೋಡದೆ ಒಂದು ಪ್ರೆಸ್ ಮೀಟ್ ಅನ್ನು ಎಂ ಪಿ ಅವರು ಮಾಡಿದ್ದಾರೆ ಮಿಸ್ಟರ್ ಬಸ್ ಸ್ಟ್ಯಾಂಡ್ ರಾಘವರೇ ಗೋಪಾಲ ಕೃಷ್ಣ ಬೇಳೂರವರು ಕನಸನ್ನ ಎಲ್ಲರೂ ಕಾಣ್ತಾರೆ ಕನಸನ್ನ ಎಲ್ಲರೂ ಕಾಣ್ತಾರೆ ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಕನಸು ಕಂಡಿದ್ದೆ ಜೋಗದ್ದು ಆಗ್ಲಿಲ್ಲ ಆದ್ರೆ ನೆನಸು ಮಾಡುವಂತ ಕೆಲಸನೂ ಇದೆಯಲ್ಲ ಅದು ಬೇಳೂರು ಮಾಡ್ತಾನೆ ಅನ್ನೋದು ನನ್ ಬಿಡ್ಕೋಬೇಕು ಇವತ್ತು ಏನ್ ಹೇಳಿದ್ರೆ ನೀವು ಯೋಗ ಪ್ರಾಧಿಕಾರದಲ್ಲಿ ಕನ್ನಡಕ ಚಸ್ಮ ತೆಗೆದು ತೆಗೆದೋಡ್ಬೇಕು ಅಂತ ಹೇಳಿದಾರಲ್ಲ ಚಸ್ಮ ಹಾಕೊಂಡೇ ನೋಡಿದ್ದೀನಿ ನಾನು ಚಸ್ಮ ತೆಗೆದು ನೋಡಿದ್ದೇನೆ ಇಡೀ ಮಾಧ್ಯಮ ನೀವು ಮಿತ್ರ ಎಲ್ಲ ಬಂದಿದ್ದೀರಿ ಅವತ್ತು ಅವರು ಸ್ಯಾಂಕ್ಷನ್ ಮಾಡಿರೋದು ಅಮೌಂಟ್ ಇಲ್ಲೇ ಇದೆ ಫಸ್ಟ್ ಹತ್ತು ಹತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ ಆ ನಂತರ ಐದು ಕೋಟಿ ಬಿಡುಗಡೆ ಮಾಡಿದ್ದಾರೆ ಆ ನಂತರ ಪೂರ್ತಿ ತೊಂಬತ್ತು ಕೋಟಿಯಲ್ಲಿ ಬಿಡುಗಡೆ ಮಾಡಿದ್ದು ಗೋಪಾಲಕೃಷ್ಣ ಬೇಳೂರು ಬಂದ ಮೇಲೆ ಅಂದರೆ ಯಾವುದೇ ಒಂದು ಯೋಜನೆಯನ್ನ ಸ್ಯಾಂಕ್ಷನ್ ಮಾಡಿದ್ರೆ ಆಗಲ್ಲ ಅದಕ್ಕೆ ಅಭಿವೃದ್ಧಿ ಪರವಾಗಿ ದುಡ್ಡು ಇಡಬೇಕು ಆ ಕನಸು ನಿಮಗಿತ್ತು ಅಂತ ಏನು ಹೇಳಿದಲ್ಲ ಕನಸು ಇರ್ಬೋದು ಆದರೆ ನನಸು ಮಾಡೋದನ್ನ ಈ ರಾಜ್ಯದ ಸರ್ಕಾರ ಮತ್ತು ಗೋಪಾಲಕೃಷ್ಣ ಬೇಳೂರು ಮಾಡಿದ್ದಾನೆ ಏನು ಇವತ್ತು ಗ್ಯಾರಂಟಿ ಇದರಲ್ಲಿ ಹಣ ಇಲ್ಲ ಅಂತ ನೀವು ಬೊಗಳೇ ಬಿಡ್ತಿದಿರಲ್ಲ ಮಿಸ್ಟರ್ ಬಸ್ ರಾಘವರೇ ನಿಮ್ಮ ನಿಮ್ಮ ತಮ್ಮ ವಿಜಯೇಂದ್ರ ಅವರಲ್ಲ ಇವತ್ತು ಅದೇ ಸರ್ಕಾರ ನಮಗೆ ಇವತ್ತು ಅಷ್ಟು ದುಡ್ಡನ್ನು ಇವಾಗ ಕೊಟ್ಟಿದೆ ಅದರ ಜೊತೆಗೆ ನಮ್ಮ ಕನಸುಗಳು ಬಹಳ ಇದೆ ಅಲ್ಲಿ ಏನು ಇವತ್ತು ನೀವು ಹಿಂದೆ ಮಾಡಿಕೊಟ್ಟಿದ್ನ ಮಾಡಲಿಲ್ಲ ನೀವು ಅಲ್ಲಿ ಕಮಲದ ಹೂವು ಬಿಡ್ಸಕ್ ಹೋಗಿದ್ರಲ್ಲ ಅದೆಲ್ಲ ತೆಗೆದು ಬಿಸಾಕಿದ್ದೀವಿ ಅಲ್ಲಿ ಕಮಲದ ಹೂವು ಮಾಡಕ್ ಕೊಟ್ಟಿದ್ರಲ್ಲ ಅದೆಲ್ಲ ತೆಗೆದು ಬಿಸಾಕಿ ನಾವು ಹೊಸದಾಗಿ ನೀವೇನೇನು ಮಾಡುವುದಲ್ಲ ಪ್ಲಾನ್ ಎಲ್ಲ ಎತ್ತಾಕಿದ್ರಿಂದ ಬಿಸಾಕಿ ಹೊಸದಾಗಿ ಮಾಡೋದರಿಂದ ಸ್ವಲ್ಪ ಲೇಟಾಗಿದೆ ಬಿಟ್ಟರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಕೆಲಸ ಆಗಿದೆ ಮಿಸ್ಟರ್ ಬಸ್ ಸ್ಟ್ಯಾಂಡ್ ರಾಗೋರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಕೆಲಸ ಆಗಿದೆ ಗೊತ್ತಾಯ್ತಾ ಇನ್ನೂ ಸ್ವಲ್ಪ ಬಾಕಿ ಇದೆ ಕಾರಣ ಕೆಲವೊಂದು ಐಟಮ್ಸನ್ನು ನಾವು ಹೇಳಿದ್ದೆ ನಿಮಗೆ ಸಿಂಗಾಪುರಕ್ಕೆ ಹೋಗ್ಬಿಟ್ಟು ಮತ್ತು ಹಾಂಕಾಂಗಲ್ಲಿ ಹೋಗ್ಬಿಟ್ಟು ನೋಡ್ಕೊ ಬರಬೇಕು ಅನ್ನೋದು ನಾವು ಏನು ಹೇಳಿದ್ದೀವಿ ಅದು ನೋಡ್ಕೊಂಡು ಬಂದ ಮೇಲೆ ಸಂಪೂರ್ಣವಾಗಿ ಮಾಡ್ಕೊಡುವಂತ ಕೆಲಸ ನಾವು ಮಾಡಿಕೊಡ್ತೀವಿ ಸುಮ್ಮನೆ ಆ ಕನ್ಸು ಇರ್ಬೋದು ಯಡಿಯೂರಪ್ಪನವ್ರು ಪಾಪ ಸೇತುವೆಯನ್ನು ಕನ್ಸು ಮಾಡಿದ್ರು ಅವರೇ ಚಿಕ್ಕಂದೂರಿಗೆ ಹೋಗಿ ನಾನು ಸೇತುವೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ ಮೇಲೆ ಸೇತುವೆ ಕೊಟ್ಟಿದ್ದಾರೆ ಬಹಳ ಬಿಂಬಿಸಿದ್ರಿ ರಾಘವೇಂದ್ರ ಸೇತುವೆ ಹೋಗೋದು ಕೋಟ ಹೊಡೆಯೋದು ಬಿಂಬಿಸ್ಕೊಂಡಿದ್ರಿ ಅಂದ್ರೆ ನಿಮ್ ಸೇತುವೆ ನೀವು ಬಿಂಬಿಸ್ಕಬಹುದು ನಾವು ಕೊಟ್ಟಂತ ಇವತ್ತು ಜೋಗ ಪ್ರಾಧಿಕಾರಕ್ಕೆ ಹೋಗ್ಬಿಟ್ಟು ನಾವು ಮಂತ್ರಿಗಳನ್ನ ಕರೆದು ನಾವು ಬಿಂಬಿಸ್ಕೊಳ್ಳೋದು ಬೇಡ ನಾವು ತೋರಿಸೋದು ಬೇಡವಾ ಕನಸ್ ಕಂಡಿದ್ದೀರಿ ನೀವು ಯಾವ ಕನ್ಸ ಕಂಡಿದ್ದೀರಿ ಅದನ್ನ ಈಡೇರಿಸುವಂತ ಶಕ್ತಿ ನಿಮಗೆ ಆಗಿಲ್ಲಲ್ಲ ಹಾಗಾಗಿ ಅಂದ್ರೆ ನಾನು ಕನ್ನಡಕದ ಮೇಲೆ ನಿಮಗೂ ಕಂಡುಬಿತ್ತು ಕನ್ನಡಕದ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಕ್ ಹೋಗಿದ್ದಾರೆ ಕನ್ನಡಕದ ಮೇಲೆ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಕ್ ಹೋಗಿದ್ದಾರೆ ರಾಘವೇಂದ್ರ ಅವರೇ ನೆನಪಿಡ್ಕೋಬೇಕು ಕನ್ನಡಕ ಹಾಕೋದು ನನ್ನ ಹಕ್ಕು ಬಟ್ಟೆ ಹಾಕೋದು ನನ್ನ ಹಕ್ಕು ಹ ಅದನ್ನು ಸಹ ಹೇಳುವಂತ ಪ್ರಶ್ನೆ ನಿಮಗೆ ಬರೋದಿಲ್ಲ ಅದರಿಂದ ಏನು ಅಭಿವೃದ್ಧಿ ಕಾರ್ಯವನ್ನ ಸಹಿಸಕ್ಕಾಗದೆ ರಾಘವೇಂದ್ರ ಅವರು ತಮ್ಮ ಹೇಳಿಕೆಗಳನ್ನು ಕೊಟ್ಟಿದ್ರು ಅಂತ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಬಂದುಗಳೇ ಅದರ ಜೊತೆಗೆ ಎಂದು ಆದ ಐದು ವರ್ಷದಲ್ಲಿ ಐದು ಏಳು ವರ್ಷದಲ್ಲಿ ಆಗದೇವರು ಅಂತದ್ದು ಲಾಸ್ಟ್ ಕೊನೆಗೆ ಆರು ತಿಂಗಳವರೆಗೆ ಹೋಗಿ ಇವ್ರು ಮಾತಾಡ್ಸಷ್ಟೇನಾಗ್ಬಿಡುತ್ತದ ನಾಚಿಕೆ ಆಗ್ಬೇಕಲ್ಲ ಇವರಿಗೆ ನೋಡಿ ಹರ್ತಾಳ ಆಲಪ್ಪ ಹೇಳ್ತಾನೆ ನಾನು ಮುಳುಗಡೆ ನಾಯಕ ಅಂತಾನೆ ಮುಳುಗಡೆಯರಿಗೆ ವಿಷಯ ಕೊಟ್ಟು ಹೋಗ್ಬಿಟ್ಟು ನಾನು ಪಾಪಿ ಅವರು ಮುಳುಗಡೆಯ ವಿಷಯ ಕೊಟ್ಟು ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ನಾನು ಮುಳುಗಡೆ ನಾಯ್ಕ ಸರಿ ಭಾರಿ ಬಹುಮತದಲ್ಲಿ ಗೆದ್ದ ಈ ರೀತಿಯ ರೈತರಿಗೆ ದ್ರೋಹ ಮಾಡುವಂತ ಕೆಲಸವನ್ನ ಅವರು ಮಾಡಿದ್ದಾರೆ ಇವತ್ತು ರಾಘವೇಂದ್ರ ಇರ್ಬೋದು ಹಾಲಪ್ಪ ಇರ್ಬೋದು ಎಂತ ನಾಯಕ ಇರ್ಬೋದು ಅದರ ಜೊತೆಗೆ ನಮ್ಮ ಹಿರಿಯರಾದಂತ ಜ್ಞಾನೇಂದ್ರ ಅವರು ಸಹ ಇವತ್ತು ರೈತರಿಗೆ ಮೋಸ ಮಾಡಿದ್ದಾರೆ ಇವರೆಲ್ಲ ಸೇರ್ಕೊಂಡು ಇವತ್ತು ಹಾಗಾಗಿ ಇದು ಖಂಡನೆ ಇವತ್ತು ಇವತ್ತು ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಿಜವಾಗ್ಲು ಮಧು ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ ಜನ ಅಂತ ಹೇಳಿ ಇವರು ನನಗೆ ಪಾಠ ಹೇಳ್ತಾರೆ ಇವರೇ ಇವರೇ ಅಲ್ಲ ಇವರೇ ತಾನೆ ಅವ್ರು ಡೂಪ್ಲಿಕೇಟ್ ಸೈನ್ ಮಾಡಿ ಅಪ್ಪನ ಜೈಲಿಗೆ ಕಳಿಸ್ತಾರೆ ಯಾರು ಅಪ್ಪ ಮಗ ಇವರೇ ಅಣ್ಣ ತಮ್ಮದಿರ ಡುಪ್ಲಿಕೇಟ್ ಸೈನ್ ಮಾಡಿ ಯಡಿಯೂರಪ್ಪನವರು ಜೈಲಿಗೆ ಕಡಿಸ್ತಾರ ಇವರೇ ಮತ್ತೆ ಯಾರು ಅಲ್ಲ ಇವರೇ ಇವರು ಯಡಿಯೂರಪ್ಪನವರು ಜೈಲಿ ಕಡಿಸ್ತಾರ ಇವರು ಇವತ್ತು ವಿಜಯ ಅಂದ್ರ ಭಾರಿ ಪಾಠ ಮಾಡ್ತಾನೆ ನಮಗೆ ಇವತ್ತು ಯಾವ ತರ ಇರ್ಬೋದು ಯೋಚನೆ ಮಾಡಿ ಹಾಗಾಗಿ ಇವತ್ತು ಒಂದೇ ಅಲ್ಲ ಅವರ ಕಾಲೇಜನ್ನು ಸಹ ಫಾರೆಸ್ಟ್ ಇಲಾಖೆ ಸೇರಿರುವಂತಹ ಕಾಲೇಜಿಗೆ ಇರುವಂತಹ ಜಾಗವನ್ನ ಡಿನೋಟಿಫೈ ಮಾಡಿ ಇವತ್ತು ತಗೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ ಬಂದು